ಶಕ್ತಿ ಹೆಚ್ಚಿಸಿಕೊಳ್ಳೋಕೆ ಜೊತೆಯಾದ ಯುರೋಪ್. ಬ್ರಿಟನ್ನಿಂದ ಉಕ್ರೇನ್ಗೆ ಸಾಲದ ಮೇಲೆ ಸಾಲ. ಶಾಂತಿಯ ಮಾತುಗಳನ್ನ ಆಡ್ತಲೇ ಉಕ್ರೇನ್ಗೆ ಕ್ಷಿಪಣಿಗಳನ್ನ ಖರೀದಿಸೋಕೆ ಬ್ರಿಟನ್ ದೊಡ್ಡ ಮೊತ್ತದ ಸಾಲದ ಸಹಕಾರ ಘೋಷಣೆ ಮಾಡಿದೆ. ರಷ್ಯಾದಿಂದ ಆಗುವ ವಾಯು ದಾಳಿಗಳಿಂದ ರಕ್ಷಣೆ ಪಡೆಯೋಕೆ ಐದು ಸಾವಿರ ಏರ್ ಡಿಫೆನ್ಸ್ ಮಿಸೈಲ್ಗಳನ್ನ ಬೆಲ್ಫಾಸ್ಟ್ನಿಂದ ಖರೀದಿಸೋಕೆ ಉಕ್ರೇನ್ಗೆ ಅನುದಾನ ಸಿಗಲಿದೆ. ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಅವರು ಮೊದಲಿಗೆ ಎರಡು ಪಾಯಿಂಟ್ ಎರಡು ಆರು ಬಿಲಿಯನ್ ಪೌಂಡ್ಗಳಷ್ಟು ಸಾಲ ಕೊಡೋಕೆ ಉಕ್ರೇನ್ ಅಧ್ಯಕ್ಷ ಝೆಲೆನ್ಸ್ಕಿ ಜೊತೆಗೆ ಒಪ್ಪಂದ ಮಾಡಿಕೊಂಡ್ರು. ಅದರ ಬೆನ್ನಲ್ಲೇ ಹೆಚ್ಚುವರಿಯಾಗಿ ಒಂದು ಪಾಯಿಂಟ್ ಆರು ಬಿಲಿಯನ್ ಪೌಂಡ್ ಮೊತ್ತದ ಸಹಕಾರ ಕೊಡೋದಾಗಿ ಘೋಷಣೆ ಮಾಡಿದ್ದಾರೆ. ಆದರೆ ಅದು ನಿರ್ದಿಷ್ಟವಾಗಿ ಮಿಸೈಲ್ ಖರೀದಿಗೋಸ್ಕರವೇ. ಅಂದ್ರೆ ಯುದ್ಧ ಪೀಡಿತ ಉಕ್ರೇನ್ ಜೊತೆಗೆ ಎಲ್ಲರೂ ವ್ಯಾಪಾರಕ್ಕೆ ಇಳಿದಿರೋದಂತೂ ಇಲ್ಲಿ ಸ್ಪಷ್ಟವಾಗ್ತಿದೆ. ಅಮೆರಿಕ ಈಗಾಗಲೇ ಮಾಡಿರೋ ಖರ್ಚು ವಾಪಸ್ ಕೇಳ್ತಿದೆ. ಬ್ರಿಟನ್ ಹೊಸ ಹೊಸ ಸಾಲಗಳನ್ನು ಕೊಟ್ಟು ಮತ್ತಷ್ಟು ಹೊರೆ ಏರ್ತಾ ಇದೆ. ಈಗ ಬ್ರಿಟನ್ ಉಕ್ರೇನ್ಗೆ ಕೊಡ್ತಿರೋ ಸಾಲವನ್ನ ರೂಪಾಯಿ ಲೆಕ್ಕದಲ್ಲಿ ನೋಡೋದಾದ್ರೆ ಮೊದಲಿಗೆ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೆಂಟು ಕೋಟಿ ರೂಪಾಯಿಯಷ್ಟು ಹೊಸ ಸಾಲ ಹಾಗೂ ರಕ್ಷಣಾ ಕ್ಷಿಪಣಿಗಳ ಖರೀದಿಗೆ ಹದಿನೇಳು ಸಾವಿರದ ಆರುನೂರ ಇಪ್ಪತ್ತೇಳು ಕೋಟಿ ರೂಪಾಯಿಯನ್ನ ನೆರವು ಕೊಡೋದಾಗಿ ಹೇಳಿದ್ದಾರೆ. ಹಾಗೆ ರಷ್ಯಾ ಜೊತೆಗೆ ಸಂಘರ್ಷದಲ್ಲಿ ಶಾಂತಿ ಒಪ್ಪಂದ ಮಾಡಿಕೊಳ್ಳುವಾಗ ಉಕ್ರೇನ್ನ ಸ್ವಯಂ ರಕ್ಷಣಾ ಅಗತ್ಯವಾಗಿ ಬೇಕಾಗತ್ತೆ. ನಾವು ರಷ್ಯಾ ಜೊತೆಗೆ ದುರ್ಬಲ ಒಪ್ಪಂದ ಮಾಡಿಕೊಳ್ಬಾರ್ದು, ಅವರು ಯಾವಾಗ ಬೇಕಾದರೂ ಅದನ್ನು ದಾಟಿ ದಾಳಿ ಮಾಡೋ ಸಾಧ್ಯತೆ ಇರುತ್ತೆ ಅನ್ನೋ ಅನುಮಾನವನ್ನ ಬ್ರಿಟನ್ ಪ್ರಧಾನಿ ವ್ಯಕ್ತಪಡಿಸಿದ್ದಾರೆ. ಹಾಗೆ ಉಕ್ರೇನ್ ಭದ್ರತೆಗೆ ನೆರವಾಗೋಕೆ ಯುರೋಪ್ನ ಹದಿನೆಂಟು ಮಿತ್ರ ರಾಷ್ಟ್ರಗಳು ಮುಂದಾಗಿವೆ. ಲಂಡನ್ನಲ್ಲಿ ನಡೆದಿರೋ ಶೃಂಗಸಭೆಯನ್ನ ಒಂದು ತಲೆಮಾರಿನಲ್ಲಿ ಒಮ್ಮೆ ಕಾಣುವ ಸನ್ನಿವೇಶ ಅಂತ ಕರೆದಿದ್ದಾರೆ. ಯುರೋಪ್ನ ಭದ್ರತೆಗಾಗಿ ನಾವೆಲ್ಲರೂ ಹೆಜ್ಜೆ ಮುಂದಿಡಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಅದರಲ್ಲೂ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಶ್ವೇತಭವನದಲ್ಲಿ ಉಕ್ರೇನ್ ಅಧ್ಯಕ್ಷರಿಗೆ ನೇರವಾಗಿ ಟೀಕೆಗಳನ್ನ ಮಾಡಿ ಅವರ ಬಾಯಿ ಮುಚ್ಚಿಸುವಂತ ವಾತಾವರಣ ಸೃಷ್ಟಿಸಿದ್ರು. ಯುರೋಪ್ ನಾಯಕರು ಈ ತುರ್ತು ಶೃಂಗ ನಡೆಸುವ ಅನಿವಾರ್ಯತೆಯನ್ನ ಸೃಷ್ಟಿ ಮಾಡಿರೋದು ಅದೇ ಘಟನೆ. ಅಮೆರಿಕ ನ್ಯಾಟೋಗೆ ಬದ್ಧನಾಗಿರೋದಾಗಿ ಹೇಳಿದ್ರೆ ರಕ್ಷಣೆಗಾಗಿ ಯುರೋಪ್ ರಾಷ್ಟ್ರಗಳು ಖರ್ಚು ಹೆಚ್ಚಿಸಿಕೊಳ್ಳೋಕೆ ನಿರ್ಧಾರ ಮಾಡಿವೆ. ರಕ್ಷಣಾ ವಲಯದಲ್ಲಿ ಹೆಚ್ಚು ತೊಡಗಿಸಿಕೊಳ್ಳೋದಕ್ಕೆ ಐರೋಪ್ಯ ರಾಷ್ಟ್ರಗಳು ಮುಂದಾಗಿರೋದು ಒಳ್ಳೆಯ ವಿಚಾರ ಅಂತ ನ್ಯಾಟೋ ಮುಖ್ಯಸ್ಥ ಮಾರ್ಕ್ ರೂಟೆ ಅಭಿಪ್ರಾಯಪಟ್ಟರು. ಇನ್ನು ಮುಂದಿನ ಪ್ಲಾನ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಗುರುವಾರ ಯುರೋಪಿಯನ್ ಶೃಂಗಸಭೆಯಲ್ಲಿ ಮುಂದಿಡೋದಾಗಿ ಐರೋಪ್ಯ ಒಕ್ಕೂಟದ ಮುಖ್ಯಸ್ಥೆ ಉರ್ಸುಲಾ ವಾನ್ ಡರ್ ಲೆಯನ್ ಹೇಳಿದ್ದಾರೆ. ಏನೇ ಆದರೂ ರಷ್ಯಾ ಅಧ್ಯಕ್ಷ ಪುಟಿನ್ ಮಾಡೋ ಬ್ಲ್ಯಾಕ್ ಮೇಲ್ಗಳಿಗೆ ಯಾರು ಮಣಿಯಬಾರದು, ನಮ್ಮ ಬಲವನ್ನು ಹೆಚ್ಚಿಸಿಕೊಳ್ಬೇಕು ಅಂತ ಪೋಲೆಂಡ್ ಪ್ರಧಾನಿ ಡೊನಾಲ್ಡ್ ಟಸ್ಕ್ ಹೇಳಿದರು. ಇಟಲಿಯ ಅಧ್ಯಕ್ಷೆ ಜಾರ್ಜಿಯಾ ಮೆಲೋನಿ ಅವರನ್ನ ಝೆಲೆನ್ಸ್ಕಿ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ಪಾಶ್ಚಿಮಾತ್ಯ ರಾಷ್ಟ್ರಗಳು ಇಬ್ಬಾಗ ಆಗೋದನ್ನ ತಡೆಯಬೇಕಾಗಿರೋದು ಬಹಳ ಮುಖ್ಯ ಅಂತ ಮೆಲೋನಿ ಯುರೋಪಿಯನ್ ರಾಷ್ಟ್ರಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಗೆ ಉಕ್ರೇನ್ಗೆ ತಮ್ಮ ಬೆಂಬಲ ಮುಂದುವರಿಸುವ ಭರವಸೆ ಕೊಟ್ಟಿದ್ದಾರೆ. ಝೆಲೆನ್ಸ್ಕಿ ಬ್ರಿಟನ್ ದೊರೆ ಕಿಂಗ್ ಚಾರ್ಲ್ಸ್ ಅವರನ್ನ ಭೇಟಿಯಾಗಿ ಚರ್ಚೆ ಮಾಡಿದ್ರು. ಈ ಎಲ್ಲ ಮೀಟಿಂಗ್ಗಳ ನಂತರ ಸಾರ್ವಜನಿಕವಾಗಿ ಝೆಲೆನ್ಸ್ಕಿ ಮೌನ ಮುರಿದಿದ್ದಾರೆ. ತಮ್ಮ ಜನರಿಗೆ ವಿಡಿಯೋ ಸಂದೇಶವನ್ನ ಕಳಿಸಿಕೊಟ್ಟಿದ್ದಾರೆ. ಅದರಲ್ಲಿ ಯುದ್ಧ ನಿಲ್ಲಿಸೋಕೆ ತಾವು ಮಾಡ್ತಿರೋ ಪ್ರಯತ್ನಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ನಮಗೆ ಬೇಕಿರೋದು ಶಾಂತಿ, ಯಾವತ್ತಿಗೂ ಮುಗಿಯದ ಯುದ್ಧವಲ್ಲ. ಅದಕ್ಕಾಗಿ ಭದ್ರತೆಯ ಗ್ಯಾರಂಟಿ ಅತ್ಯಗತ್ಯವಾಗಿದೆ. ಮುಂದೆ ನಾವು ಏನೆಲ್ಲ ಸಾಧಿಸಬೇಕಾಗಿದೆ ಹಾಗೂ ಯಾವುದರ ಬಗ್ಗೆ ಕಾಂಪ್ರಮೈಸ್ ಆಗೋಕೆ ಸಾಧ್ಯವಿಲ್ಲ ಅನ್ನೋದನ್ನು ನಾವೆಲ್ಲರೂ ಯುರೋಪ್ನಲ್ಲಿ ನಿರ್ಧರಿಸ್ತೇವೆ. ಅದನ್ನು ಅಮೆರಿಕದ ನಮ್ಮ ಪಾರ್ಟ್ನರ್ಗಳ ಜೊತೆಗೆ ಹಂಚಿಕೊಳ್ತೇವೆ. ಶಾಂತಿ ಹಾಗೂ ಯುದ್ಧದ ಕೊನೆಗೆ ಸರಿಯಾದ ಒಪ್ಪಂದವು ನಮ್ಮ ಆದ್ಯತೆಯಾಗಿದೆ ಅಂತ ಹೇಳಿಕೊಂಡಿರೋ ಝೆಲೆನ್ಸ್ಕಿ ಉಕ್ರೇನ್ನ ಹೋರಾಟಗಾರರಿಗೆ ಧನ್ಯವಾದ ತಿಳಿಸಿದ್ದಾರೆ.
Дорогі українці, українки, повертаємось додому. Як підсумок цих днів, чітка підтримка Європи, більше єдності, ще більше готовності співпрацювати, всі єдині в головному. Щоб мир був реальним, потрібні реальні гарантії безпеки. І це позиція всієї нашої Європи, усього континенту.
ಮೂರು ವರ್ಷಗಳಿಂದ ನಡೀತಿರೋ ರಷ್ಯಾ ಉಕ್ರೇನ್ ಸಂಘರ್ಷವನ್ನು ಕೊನೆ ಮಾಡೋದಕ್ಕೆ ಅಮೆರಿಕ ರಷ್ಯಾ ಜೊತೆಗೆ ನೇರ ಸಂಪರ್ಕ ಸಾಧಿಸಿದೆ. ಉಕ್ರೇನ್ ಖನಿಜ ನಿಕ್ಷೇಪ ಒಪ್ಪಂದಕ್ಕೆ ಸಹಿ ಹಾಕಿದ್ರೆ ಮುಂದಿನ ಹೆಜ್ಜೆ ಇಡೋದಾಗಿ ಅಮೆರಿಕ ಒತ್ತಡ ಹಾಕ್ತಿದೆ. ಆದರೆ ಉಕ್ರೇನ್ನ ಮುಂದಿನ ಭದ್ರತೆಯ ಬಗ್ಗೆ ಖಾತ್ರಿ ಸಿಗದೆ ಒಪ್ಪಂದಕ್ಕೆ ಸಹಿ ಹಾಕೋದಿಲ್ಲ, ಯುದ್ಧ ವಿರಾಮ ಒಪ್ಪಂದಕ್ಕೂ ಬರೋದಿಲ್ಲ ಅನ್ನೋದು ಝೆಲೆನ್ಸ್ಕಿ ಹಿಡಿದಿರೋ ಪಟ್ಟು. ಇದು ಇಡೀ ಯುರೋಪ್ನ ಪಟ್ಟು ಕೂಡ ಹೌದು. ಈಗ ನಡೆದಿರೋ ನಡೀತಿರೋ ಯುರೋಪ್ ರಾಷ್ಟ್ರಗಳ ತುರ್ತು ಶೃಂಗವು ಶಾಂತಿ ಒಪ್ಪಂದಕ್ಕೆ ದಾರಿ ಮಾಡಿಕೊಡುತ್ತೋ ಅಥವಾ ಆ ದಾರಿಯನ್ನೇ ಮುಚ್ಚುತ್ತೋ ಕಾದು ನೋಡಬೇಕಿದೆ.